ಫ್ರೆಂಡ್ಸ್, ಜನಪದ ಕಲಾ ಪ್ರಕಾರಗಳು ಅಳಿವಿನ ಅಂಚಿನಲ್ಲಿ ಇರೋದನ್ನು ನಾವು ಕಾಣ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಯುವ ತಲೆಮಾರುಗಳಿಗೆ ಈ ಒಂದು ಜನಪದ ಕಲಾ ಪ್ರಕಾರಗಳನ್ನ ಪರಿಚಯಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾದಂತಹ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡ್ತಾರೆ ಸ್ನೇಹಿತರೆ. 2025ನೇ ಸಾಲಿನ ಮೊದಲ ತರಬೇತಿ ಶಿಬಿರ ಇವತ್ತು ಬಿ.ವಿ. ಕಾರಂತರ ಚಾವಡಿ, ರಂಗಾಯಣ, ಮೈಸೂರಲ್ಲಿ ಉದ್ಘಾಟನೆ ಆಯಿತು ಸ್ನೇಹಿತರೆ. ಬನ್ನಿ, ಈ ಉದ್ಘಾಟನೆ ಸಮಾರಂಭ ಯಾವ ಥರ ಇತ್ತು, ಮತ್ತೆ ಉದ್ಘಾಟನೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಅವರು ಏನು ಹೇಳ್ತಾರೆ, ಮತ್ತೆ ಸಾಕಷ್ಟು ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಬಹಳ ಉತ್ಸುಕರಾಗಿ ಈ ಒಂದು ಜನಪದ ಕಲಾ ಪ್ರಕಾರಗಳನ್ನ ಕಲ್ತ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವರೆಲ್ಲರೂ ಇಲ್ಲಿ ಈ ಒಂದು ಶಿಬಿರಕ್ಕೆ ಬಂದಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ ಸ್ನೇಹಿತರೆ. ಈ ಶಿಬಿರದ ಉದ್ಘಾಟನೆಯನ್ನ ರಂಗಾಯಣದ ನಿರ್ದೇಶಕರಾದಂತಹ ಸತೀಶ್ ತಿಪಟೂರರವರು ಉದ್ಘಾಟನೆಯನ್ನ ಮಾಡಿದ್ರು. ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ಡಾಕ್ಟರ್ ಸುದರ್ಶನ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೆ ರಾಮಚಂದ್ರ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳ ತುಂಬಾನೇ ಚೆನ್ನಾಗಿ ಉದ್ಘಾಟನೆ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ.
ಓ, ಇಲ್ಲೆಲ್ಲೋ ಒಂದು ಸಣ್ಣ ಬೀಜವನ್ನು ಇವರೆಲ್ಲ ಸೇರಿ ಬಿತ್ತುತ್ತಾ ಇದ್ದಾರೆ, ಇದು ಮುಂದೆ ಹಸನಾಗಿ ಬೆಳೀತದೆ. ಹಾಗಾಗಿ ಒಂದು ಮೈಸೂರಿನ ಮತ್ತು ಮೈಸೂರಿನ ಮೂಲಕ ಕನ್ನಡದ ಸಾಂಸ್ಕೃತಿಕ ಲೋಕ ಬಹಳ ಬೇರೆ ರೀತಿಯಲ್ಲಿ ವಿಕಾಸ ಆಗತ್ತೆ ಅನ್ನುವ ಒಂದು ಆಶಾವಾದ ಈ ಶಿಬಿರದಲ್ಲಿ ಈ ವಿದ್ಯಾರ್ಥಿಗಳನ್ನು ಮತ್ತು ಈ ಶಿಬಿರವನ್ನು ಸಂಘಟಿಸ್ತಾ ಇರುವ ಗುರುಗಳನ್ನು ನೋಡಿದಾಗ ಆಗುತ್ತೆ. ಯಾಕಂದರೆ
ಸ್ನೇಹಿತರೆ, ಈ ಒಂದು ಜನಪದ ಕಲಾ ಪ್ರಕಾರಗಳ ತರಬೇತಿ ಶಿಬಿರ ನಾಳೆಯಿಂದ ಕಿರುರಂಗಮಂದಿರದ ಮುಂಭಾಗ ಇರತಕ್ಕಂಥ ಆವರಣದಲ್ಲಿ ಪ್ರತಿದಿನ ಸಂಜೆ 4 ಗಂಟೆಯಿಂದ 6 ಗಂಟೆವರೆಗೂ ನಡೆಯುತ್ತೆ ಸ್ನೇಹಿತರೆ. ಸೊ ಆಸಕ್ತರು ನೀವು ಈ ಒಂದು ಶಿಬಿರದಲ್ಲಿ ಭಾಗವಹಿಸಬೇಕು ಅಂತಿದ್ರೆ ಈ ಶಿಬಿರ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಸಾಕಷ್ಟು ಜನಪದ ಕಲಾ ಪ್ರಕಾರಗಳನ್ನು ನಿಮಗೆ ಇಲ್ಲಿ ಕಲಿಸ್ಕೊಡ್ಲಾಗುತ್ತೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಮೇಲೆ ಕಾಣ್ತಕ್ಕಂಥ ಈ ನಂಬರನ್ನು ತಾವು ಕಾಂಟ್ಯಾಕ್ಟ್ ಮಾಡ್ಬೋದಾಗಿರುತ್ತೆ.
ನಾನು ಕಂಸಾಳೆ ಮಾಡಿದ್ದೆ, ಈ ಹಾಡನ್ನು ನಾನು ಮಾಡಿದ್ದೆ, ನಾನು ಒಂದು ನಾಟಕದಲ್ಲಿ ಭಾಗವಹಿಸಿದ್ದೆ, ನಾನು ಈ ಥರದ ಸ್ಟೇಜಲ್ಲಿ ಹತ್ತು ಮಾತಾಡಿದ್ದೆ. ಯಾವತ್ತಾದ್ರೂ ಒಂದ್ಸಲ ನಮ್ಗೆ ಅನಿಸ್ಬೇಕಲ್ವ ಅದು? ಅಥವಾ ನಾಳೆ ದಿನ ನಿಮ್ಮ ಮಕ್ಕಳು ಒಂದೇನೋ ಕಲ್ಚರಲ್ ಆಕ್ಟಿವಿಟಿ ಇವತ್ತು ಎಲ್ಲರಿಗೂ ಮಾಡಿಸ್ತಾರೆ, ಇವತ್ತು ಮ್ಯಾಂಡೇಟ್ರಿ ಅದು. ಮಕ್ಕಳು ಸ್ಕೂಲಿಗೆ ಸೇರಿದ್ದಾರೆ ಅಂದ್ರೆ ಆ ಸ್ಕೂಲಲ್ಲೇ ಓಕೆ, ಹಂಗೆ ಮಾಡಬೇಕು. ಅದನ್ನಾದ್ರೂ ಹೇಳ್ಕೊಡಕ್ ಬೇಕಲ್ಲ. ತುಂಬಾ ಜನ ಗೊತ್ತಿಲ್ಲ. ಕಂಸಾಳೆ ನುಡ್ಸೋದು ಅಂತೀವಿ, ಕೆಲವರು ಬಡಿಯೋದು ಅಂದ್ಬಿಡ್ತಾರೆ. ತುಂಬಾ ಜನ ಹಂಗಿಲ್ಲ. ಕೆಲವರು ಅಂದ್ರೆ ಆಳವಾದ ಅಧ್ಯಯನ, ನಿನಗೆ 1 ರೂಪಾಯಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯ್ತು ಗೌತಮ ಟ್ರಸ್ಟ್ ಅವರು ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜನೆ ಮಾಡ್ತಿರುವಂತಹ ಉಚಿತ ಜನಪದ ಕಲಾ ಪ್ರಕಾರಗಳ ತರಬೇತಿ ಶಿಬಿರದ ಉದ್ಘಾಟನಾ ಸಮಾರಂಭ. ಆಸಕ್ತರು ಈ ಒಂದು ಉಚಿತ ತರಬೇತಿ ಶಿಬಿರವನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಅಂತ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you, bye bye.
ಅಪ್ಪಾಜಿ.